ಹೋಮದ ಕುಂಡದ ಸುತ್ತ ಹೆಜ್ಜೆ ಇಟ್ರೆ ಅದನ್ನ ಸಪ್ತಪದಿಗಳ ಹೆಜ್ಜೆ ಅಂತ ಕರೀತಾರೆ. ಆದ್ರೆ ಮಂಡಿ ಸವ್ಯೋವರೆಗೂ, ಪಾದ ಸೋಲೋವರೆಗೂ, ಕಾಲಲ್ಲಿ ಶಕ್ತಿ ಕಳ್ಕೊಳ್ಳೋವರೆಗೂ ನಿನ್ ಜೊತೆಲೇ ಜೊತೆಯಾಗಿ ಹೆಜ್ಜೆ ಹಾಕ್ತೀನಿ ಅನ್ನೋದನ್ನ ದಾಂಪತ್ಯ ಅಂತಾರೆ. ವ್ಯಾಲೆಂಟೈನ್ಸ್ ಡೇ ಸಂಭ್ರಮಕ್ಕೆ ನಾನು ನಿನಗೆ ಕೊಡ್ತಿರೋಂಥ ಉಡುಗೊರೆ, ನನ್ನ ಹೆಜ್ಜೆಗೆ ಹೆಜ್ಜೆ ಆಗಿದ್ದಕ್ಕೆ, ನನ್ನ ಬಾಳ ಸಂಗಾತಿ ಆಗಿದ್ದಕ್ಕೆ, ಈ ಪ್ರೇಮಿಗಳ ದಿನ ಯಾವಾಗಲೂ ನನ್ನ ಜೀವನದಲ್ಲಿ ನನ್ನ ಜೊತೆನೇ ಇರುವಂತ ಸ್ವಾಗತ ಕೋರ್ತಿದ್ದೀನಿ. ಚಿರಾ, ಕಲ್ಯಾಣಿ ಹತ್ರ ಕೊಡ್ಬೇಕಾಗಿರೋ ಗಿಫ್ಟು ಮನೇಲಿ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ತಗೋ. ಹೇಗಿದೆ ಫೋಟೋ? ನಾನು ನನ್ನ ಹೆಂಡತಿ.
ಕೇಳ್ತೀಯಲ್ಲೋ, ಮುದ್ದಾಗಿದೆ ಜೋಡಿ.
Thank you. ನಮ್ಮಿಬ್ರು ಜೋಡಿ ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
Once again, happy Valentine's Day, my dear Bhoomi.
ಅಮ್ಮ, ಇದ್ಯಾಕ್ ನನ್ ಬ್ಯಾಗ್ ತಗೊಂಬಂದಿದ್ಯಾ? ತವ್ರ ಮನೆಗ್ ಬಂದ್ ಹೆಣ್ಮಕ್ಳು ಟ್ರಿಪ್ಪಿಗ್ ಬಂದ್ ಹಾಗೆ ಬರ್ಬೇಕು. ಪರ್ಮನೆಂಟ್ ಆಗಿ ಇಲ್ಲೇ ಜಾಂಡ ಊರ್ಬಾರ್ದು.
ಅಂದ್ರೆ ಅಪ್ಪು ಈಗ ಗಂಡನ ಮನೆಗೆ ಹೋಗ್ಬೇಕಾ?
ಇವಳಿವತ್ತು ಗಂಡನ ಮನೆಗೆ ಹೆಜ್ಜೆ ಹಾಕ್ಲೇಬೇಕು.
ಸಂಗೀತ,
ನೀನು ಸುಮ್ಮನೆ ಇರ್ಬೇಕು.
ನಾನು ತೊಲಗ್ಬೇಕು ತಾನೆ, ತೊಲಗ್ತೀನಿ.
ಡ್ರೈವರ್ ಪುರುಷೋತ್ತಮ್ ಅವರು ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ಏನಾದ್ರು ವಿಚಾರ ಗೊತ್ತಾಯ್ತಾ?
ಅದಿನ್ನೂ ಗೊತ್ತಾಗಲ್ರಿ ಸರ್.
ನಾನು ಕಳ್ಸಿರೋ ಫೋಟೋನ ಸ್ಕೆಚ್ ಮಾಡಿ ಎಲ್ಲ ಕಡೆ ಅಂಟಿಸಿ. ಈ ಕೆಲಸದಲ್ಲಿ ಯಾರದೇ ಇನ್ವಾಲ್ವ್ಮೆಂಟ್ ಇದ್ರು ನಾನು ಅವ್ರನ್ನ ಸುಮ್ಮನೆ ಬಿಡಲ್ಲ.
ಜಾಸ್ತಿ ಆಯ್ತು. ಹೇಗಾದ್ರೂ ಮಾಡಿ ಈ ಕೇಸಿಂದ ನಿನ್ನನ್ನು ಹೊರಗಡೆ ಇಡ್ಬೇಕಲ್ಲ, ಇಡ್ತೇನೆ.
2 ಕಿಲೋಮೀಟರ್ ದೂರದಲ್ಲಿರೋ ತೋಟದ ಮನೆಯಲ್ಲಿ ಭದ್ರ ಇದ್ದಾನೆ ಅಂತ ಇನ್ಫಾರ್ಮೇಶನ್ ಬಂದಿದೆ. ಅವನ್ನ ಲಾಕ್ ಮಾಡೋದಕ್ಕೆ ಹೋಗ್ತಾ ಇದೀವಿ. ಪ್ರೋಸೆಸ್ನ ಕಾಂಪ್ಲಿಕೇಶನ್ ಮಾಡದೆ ಸಿಂಪಲ್ ಆಗಿ ಮುಗಿಸೋದಕ್ಕೆ ಕೋಆಪರೇಟ್ ಮಾಡು. You are under arrest.
ನಮ್ ತಂದೆನ್ ಯಾಕೆ ಕೊಂದೆ? ಪಾಪ ಕಣೋ, ಒಂದ್ ಇರುವೆನು ಕೊಲೆ ಮಾಡ್ದಂತ ಅಮಾಯಕರವ್ರು. ಯಾಕೋ ಕೊಂದೆ ಅವ್ರನ್ನ? ಅದಾಗಲ್ಲ.
Do what I say.
Bhadra, approval ಆಗ್ತೀನಿ ಅಂತ ಹೇಳಿದ್ದೆ ಅಲ್ಲ, ಅದೇನು ಸತ್ಯ ಹೇಳಬೇಕು ಹೇಳಿ.
ಅಜಿತ್, ರೆಕಾರ್ಡ್ ಮಾಡ್ಕೊಳ್ಳಿ.
ಸತ್ಯ ಹೇಳಿದ್ರೆ ನನಗೆ ಪ್ರೊಟೆಕ್ಷನ್ ಕೊಡಬೇಕು.
ಪೊಲೀಸ್ ಇದ್ದಾರೆ, ಅವ್ರ ಪ್ರೊಟೆಕ್ಷನ್ ನಿಮಗೆ ಸಿಗುತ್ತೆ.
ನಿನ್ನ ಜೊತೆ ನನ್ನ ಕತೆ.